ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಣಕಾಸಿನ ತೊಂದರೆ ಇರುವಂತಹವರು ಗುರುವಾರ ದಿನ ಯಾವ ಯಾವ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ಬಹುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಉಪಯುಕ್ತವಾದಂತಹ ಪರಿಹಾರಗಳಿವು, ಪ್ರತಿಯೊಬ್ಬರು ಮಾಡ್ಬೋದು, ತುಂಬ ಕಷ್ಟ ಇಲ್ಲ, ಏನೂ ಇಲ್ಲ. ಕೆಲವೊಂದು ಚಿಕ್ಕ ಉಪಾಯಗಳನ್ನು ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಎಷ್ಟೋ ಬದಲಾವಣೆಗಳನ್ನು ನಾವು ತಂದುಕೊಳ್ಬಹುದು. ಹಾಗಾಗಿ ಗುರುವಾರ ಮಹಾವಿಷ್ಣುವಿನ ವಾರ ಅಂತ ಸಹ ಕರಿತೇವೆ. ಅದಷ್ಟೇ ಅಲ್ಲದೆ ಗುರು ಸಾಯಿಬಾಬಾ ಅವರು ಮತ್ತು ಗುರು ರಾಯರ ಒಂದು ವಾರ ಅಂತ ಕರಿತೀವಿ. ಏಕೆಂದರೆ ಗುರುವಾರ ಗುರುವಾದ ಬೃಹಸ್ಪತಿಗಳ ವಾರ. ಹೀಗಾಗಿ ಗುರುಗಳ ಒಂದು ವಾರವನ್ನು ಸಹ ನಾವು ಗುರುವಾರ ಅಂತ ಕರಿತೇವೆ. ಅದಷ್ಟೇ ಅಲ್ಲದೆ ಭಗವಾನ್ ಮಹಾವಿಷ್ಣುವಿಗೆ ಈ ವಾರ ಸಮರ್ಪಿತ ಆಗಿದೆ. ಹಾಗಾಗಿ ತ್ರಿಲೋಕಪಾಲಕನಾದ ಮಹಾವಿಷ್ಣುವಿನ ವಾರವನ್ನು ನಾವು ಗುರುವಾರ ಆಗಿ ಆಚರಣೆ ಮಾಡ್ತೀವಿ. ಭಗವಾನ್ ಮಹಾವಿಷ್ಣು ಮತ್ತು ಗುರುವಿನ ಆಶೀರ್ವಾದ ಹೊಂದಿದ್ರೆ ಜೀವನದಲ್ಲಿ ನಾವು ಎಂತಹ ಕಷ್ಟಗಳಿಂದ ಸಹ ಪಾರಾಗಬಹುದು. ಸ್ನೇಹಿತರೆ, ಇಲ್ಲಿ ನೀವು ಗುರುಗಳನ್ನಾಗಿ ಯಾವ ದೇವರನ್ನಾದರೂ ಸ್ವೀಕಾರ ಮಾಡಬಹುದು. ಯಾಕೆಂದರೆ ಕೆಲವೊಬ್ಬರು ಗುರುವಾರ ಬಂತೆಂದರೆ ಸಾಯಿಬಾಬರವ್ರನ್ನ ಪೂಜೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ಗುರು ರಾಘವೇಂದ್ರ ಸ್ವಾಮಿಗಳ ಪೂಜೆಯನ್ನು ಮಾಡ್ತಾರೆ, ಇನ್ನು ಕೆಲವೊಬ್ಬರು ಸ್ವಾಮಿ ಸಮರ್ಥ ಅವರ ಪೂಜೆಯನ್ನು ಮಾಡ್ತಾರೆ. ಇಲ್ಲಿ ತಾವು ನಂಬಿರುವಂತಹ ದೇವರನ್ನು ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಬಹುದು. ಗುರು ಮತ್ತು ಭಗವಾನ್ ಮಹಾವಿಷ್ಣುವಿನ ಆಶೀರ್ವಾದ ಹೊಂದಿದ್ರೆ ಜೀವನದಲ್ಲಿ ಸದಾ ನಾವು ಸುಖಿಯಾಗಿ ಇರಬಹುದು. ಮಹಾವಿಷ್ಣು ಮತ್ತು ಗುರುಗಳ ಆಶೀರ್ವಾದ ಹೊಂದಿದ್ರೆ ಸಾಕು, ಜೀವನದಲ್ಲಿ ನಾವು ಅವರಿಗೆ ಮಾಡುವಂತಹ ಚಿಕ್ಕ ಚಿಕ್ಕ ಸೇವೆಗಳು ಸಹ ನಮಗೆ ಅದ್ಭುತವನ್ನು ಉಂಟು ಮಾಡುತ್ತೆ, ಅಂದರೆ ಅದ್ಭುತ ಪರಿಣಾಮವನ್ನು ಉಂಟು ಮಾಡುತ್ತೆ ಅನ್ನೋದರಲ್ಲಿ ಸಂಶಯ ಇಲ್ಲ. ಮೊದಲನೇದಾಗಿ ಬರುವಂತಹ ಸಮಸ್ಯೆಯೇ ವೈವಾಹಿಕ ಜೀವನ. ಯಾರು ತಮ್ಮ ವೈವಾಹಿಕ ಜೀವನದಲ್ಲಿ ಪದೇ ಪದೇ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೋ ಅಥವಾ ಪತಿ ಪತ್ನಿಯರ ನಡುವೆ ತುಂಬಾ ಜಗಳ ಉಂಟಾಗಿರುತ್ತೆ, ಆಮೇಲೆ ಅದರಿಂದಾಗಿ ಸಂಬಂಧನೇ ಒಡೆದೋಗುವಂತಹ ಪರಿಸ್ಥಿತಿ ಬಂದಿರುತ್ತೆ. ಅಂಥವರು ಗುರುವಾರದ ದಿನ ಬೃಹಸ್ಪತಿ ಮತ್ತು ಮಹಾವಿಷ್ಣುವಿನ ಪೂಜೆಯನ್ನು ಶ್ರದ್ಧಾಭಕ್ತಿಗಳಿಂದ ಮಾಡಿ ಉಪವಾಸವನ್ನು ಕೈಗೊಂಡ್ರೆ ಅವರ ಎಂತಹದ್ದೇ ಕಷ್ಟ ಇರಲಿ ದೂರ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಸಾಕಷ್ಟು ಜನ ಹಣಕಾಸಿನ ಸಮಸ್ಯೆಗಳಿಂದ ಬಳಲ್ತಾ ಇರ್ತೀರಾ, ಅದಷ್ಟೇ ಅಲ್ಲದೆ ಸಾಲ ಬಾಧೆಗಳಿಂದ ಬಳಲ್ತಾ ಇರ್ತೀರಾ. ಅಂಥವರು ಈ ಚಿಕ್ಕ ಪರಿಹಾರಗಳನ್ನು ಮಾಡ್ತಾ ಬಂದರೆ ಆದಷ್ಟು ಬೇಗ ತಮ್ಮ ಸಮಸ್ಯೆಗಳಿಂದ ಹೊರಬರ್ಬೋದು. ಬೆಳಿಗ್ಗೆ ಎದ್ದ ತಕ್ಷಣ ಪ್ರತಿಯೊಬ್ಬರು ಸ್ನಾನ ಮಾಡ್ತಾ ಇರ್ತೀರಾ. ಗುರುವಾರದ ದಿನ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡುವಾಗ ಸ್ನಾನದ ನೀರಿನಲ್ಲಿ ಸ್ವಲ್ಪ ಅರಿಶಿನವನ್ನು, ಒಂದು ಚಿಟಿಕೆಯಷ್ಟು ಅರಿಶಿನವನ್ನು ಹಾಕ್ಕೊಂಡು ಸ್ನಾನವನ್ನು ಮಾಡಬೇಕು.
ಈ ಒಂದು ಹಳದಿ ಬಣ್ಣ ಭಗವಾನ್ ಮಹಾವಿಷ್ಣುವಿಗೆ ಮತ್ತು ಬೃಹಸ್ಪತಿಗೆ ಇಷ್ಟವಾದಂತಹ ಬಣ್ಣ. ಇದರಿಂದಾಗಿ ನಮ್ಮ ಜಾತಕದಲ್ಲಿ ಇರುವಂತಹ ಗುರು ದೋಷಗಳು ದೂರವಾಗಿ ಗುರುಬಲ ಅನ್ನೋದು ಹೆಚ್ಚುತ್ತೆ. ಹೀಗಾಗಿ ಒಂದು ಚಿಟಿಕೆಯಷ್ಟು ಅರಿಶಿಣವನ್ನು ಗುರುವಾರ ದಿನ ಸ್ನಾನದ ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಮಾಡಿ. ಇನ್ನು ಸ್ನಾನವಾದ ನಂತರ ಹಳದಿ ಬಟ್ಟೆಯನ್ನು ಧರಿಸುವುದು ಉತ್ತಮ. ಇದರಿಂದ ಕೂಡ ನಮ್ಮ ಜಾತಕದಲ್ಲಿರುವಂತಹ ಗುರು ದೋಷಗಳು ನಿವಾರಣೆಯಾಗಿ ಗುರುಬಲ ಸಹ ಹೆಚ್ಚಾಗುತ್ತೆ. ಅದಕ್ಕಾಗಿ ಸ್ನಾನದ ನಂತರ ಗುರುವಾರ ದಿನ ಹಳದಿ ಬಟ್ಟೆಗಳನ್ನು ಧರಿಸುವುದು ತುಂಬಾ ಉತ್ತಮ. ಇನ್ನು ಯಾರು ಅತಿಯಾದ ಹಣಕಾಸಿನ ಸಮಸ್ಯೆಗಳಿಂದ ಸಾಲ ಬಾಧೆಗಳಿಂದ ನರಳ್ತಾ ಇರ್ತಾರೋ ಅಂಥವರು ಗುರುವಾರ ದಿನ ಬಾಳೆ ಗಿಡವನ್ನು ಪೂಜೆಯನ್ನು ಮಾಡಬೇಕು. ಬಾಳೆ ಗಿಡಕ್ಕೆ ಪ್ರಾತಃ ಕಾಲದಲ್ಲಿ ಎದ್ದು ಅರಿಶಿನ ಕುಂಕುಮವನ್ನು ಹಚ್ಚಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಊದುಬತ್ತಿ ದೀಪ ಧೂಪಗಳಿಂದ ಪೂಜೆಯನ್ನು ಮಾಡಿದ್ರೆ ಆದಷ್ಟು ಬೇಗ ನಿಮ್ಮ ಸಮಸ್ಯೆಗಳು ದೂರ ಆಗುತ್ತೆ. ಬಾಳೆ ಗಿಡದಲ್ಲಿ ಮಹಾವಿಷ್ಣುವಿನ ವಾಸಸ್ಥಾನ ಇರುತ್ತೆ. ಹೀಗಾಗಿ ಬಾಳೆ ಗಿಡವನ್ನು ಪೂಜೆ ಮಾಡಿದ್ರೆ ಮಹಾವಿಷ್ಣುವಿನ ಪೂಜೆಗೆ ಸಮಾನ. ಹೀಗಾಗಿ ಗುರುವಾರ ದಿನ ಈ ಒಂದು ಗಿಡವನ್ನು ಪೂಜೆ ಮಾಡಿದ್ರೆ ನಿಮ್ಮ ಆರ್ಥಿಕ ಸಂಕಷ್ಟಗಳು ಶೀಘ್ರದಲ್ಲಿ ದೂರ ಆಗುತ್ತೆ. ಇನ್ನು ವಿಷ್ಣುಪ್ರಿಯಾದ ಮಹಾಲಕ್ಷ್ಮಿಯನ್ನು ಸಹ ಮಹಾವಿಷ್ಣುವಿನ ಜೊತೆಗೆ ಗುರುವಾರದಂದು ಪೂಜೆ ಮಾಡಿದ್ರೆ ತುಂಬಾ ಶುಭಕರ. ಏಕೆಂದರೆ ಎಲ್ಲಿ ವಿಷ್ಣು ಇರುತ್ತಾನೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ, ಎಲ್ಲಿ ಲಕ್ಷ್ಮಿ ಆರಾಧನೆ ಆಗುತ್ತೋ ಅಲ್ಲಿ ವಿಷ್ಣು ಇರ್ತಾನೆ ಅಂತ ಹೇಳಲಾಗುತ್ತೆ. ಹೀಗಾಗಿ ವಿಷ್ಣುಪ್ರಿಯೆ ಮಹಾಲಕ್ಷ್ಮಿಯನ್ನು ಸಹ ಗುರುವಾರ ಪೂಜೆ ಮಾಡಬೇಕು. ಪೂಜೆ ಮಾಡಬೇಕು ಅಂದರೆ ಸಿಕ್ಕಾಪಟ್ಟೆ ಖರ್ಚು ಮಾಡಿ ಆಡಂಬರವಾಗಿ ಮಾಡಿ ಅಂತ ಅಲ್ಲ, ಕೇವಲ ಒಂದು ಫೋಟೋ ಇದ್ದರೆ ಸಾಕು. ಸ್ವಲ್ಪ ಅರಿಶಿನ ಕುಂಕುಮ ಗಂಧವನ್ನಿಟ್ಟು ಒಂದೆರಡು ಹೂಗಳನ್ನು ಇಟ್ಟು ಒಂದೆರಡು ಶ್ಲೋಕಗಳನ್ನು ಹೇಳ್ತಾ ಬಂದರೆ ತುಂಬಾ ಶುಭದಾಯಕ. ಹೀಗೆ ವಿಷ್ಣು ಮತ್ತು ಮಹಾಲಕ್ಷ್ಮಿಯನ್ನು ಗುರುವಾರದ ದಿನ ಪೂಜೆ ಮಾಡಿದ್ರೆ ತುಂಬಾ ಶ್ರೇಯಸ್ಕರ. ಅದರಲ್ಲೂ ಗುರುವಾರ ಶುಕ್ರವಾರ ಅಂದರೆ ಮಹಾಲಕ್ಷ್ಮಿ ವಿಷ್ಣುವಿನ ಒಂದು ಪೂಜೆಗೆ ತುಂಬಾ ಶುಭಕರ. ಇನ್ನು ಯಾರು ಮದುವೆಯಲ್ಲಿ ತುಂಬಾ ವಿಳಂಬವನ್ನು ಅಂದರೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀರ, ಮದುವೆಯ ಯೋಗ ಕೂಡಿ ಬರ್ತಾ ಇರೋದಿಲ್ಲ, ಕಂಕಣ ಭಾಗ್ಯ ಅನ್ನೋದು ನಮ್ಮಿಂದ ಸಾಕಷ್ಟು ದೂರ ಇರುತ್ತೆ. ಅಂಥವ್ರು ಏನು ಮಾಡಬೇಕು, ಗುರುವಾರ ದಿನ ಹಳದಿ ಬಟ್ಟೆಯನ್ನು ಅಥವಾ ಹಳದಿ ಹಣ್ಣುಗಳನ್ನು ಅಥವಾ ಅರಿಶಿನ ಪುಡಿ ಅಥವಾ ಅರಿಶಿನದ ಬೇರು ಮತ್ತು ಬೆಲ್ಲವನ್ನು, ಈ ಕೆಲವೊಂದು ವಸ್ತುಗಳಲ್ಲಿ ಯಾವುದಾದ್ರೂ ಒಂದು ವಸ್ತುವನ್ನಾದರೂ ದಾನವನ್ನು ಮಾಡಬೇಕು. ಹಳದಿ ಬಣ್ಣದ ಒಂದು ಹಣ್ಣು ಅಂದರೆ ಬಾಳೆಹಣ್ಣನ್ನು ಕೂಡ ಸಾಯಿಬಾಬಾ ಅಥವಾ ರಾಘವೇಂದ್ರ ಸ್ವಾಮಿಗಳ ಗುಡಿಗಳಲ್ಲಿ ಸಹ ದಾನವನ್ನು ಕೊಡ್ಬೋದು. ಇದರಿಂದ ಗುರುವಿನ ಸ್ಥಾನ ಬಲಶಾಲಿಯಾಗುತ್ತೆ ಜಾತಕದಲ್ಲಿ. ಅಷ್ಟೇ ಅಲ್ಲದೆ ಮದುವೆಯ ಯೋಗ ಕೂಡ ಕೂಡಿ ಬರುತ್ತೆ.
ಇನ್ನು ಪ್ರತಿಯೊಬ್ಬ ಹಿಂದುವಿನ ಮನೆಯ ಮುಂದೆ ತುಳಸಿ ಗಿಡ ಇದ್ದೇ ಇರುತ್ತೆ. ಈ ಒಂದು ತುಳಸಿ ಗಿಡ ನಮ್ಮ ಮನೆ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರುತ್ತೆ. ಯಾವುದೇ ನಕಾರಾತ್ಮಕ ಶಕ್ತಿ ಒಳಗಡೆ ಬರದಂತೆ, ಪ್ರವೇಶ ಆಗದಂತೆ ನೋಡಿಕೊಳ್ಳುತ್ತೆ. ಹೀಗಾಗಿ ತುಳಸಿ ಗಿಡಕ್ಕೆ ನಾವು ಪೂಜೆಯನ್ನು ಮಾಡಿ ಪ್ರತಿನಿತ್ಯ ಒಂದು ದೀಪವನ್ನು ಹಚ್ಚಿ ಇಡಬೇಕು. ಅದಷ್ಟೇ ಅಲ್ಲದೆ ಗುರುವಾರ ದಿನ ಒಂದು 2 ಚಮಚದಷ್ಟು ಹಸಿ ಹಾಲನ್ನು ಸಹ ತುಳಸಿಗೆ ಹಾಕ್ತಾ ಬರಬೇಕು. ಇದರಿಂದ ಮನೆಯಲ್ಲಿ ಆರ್ಥಿಕ ಸಮೃದ್ಧಿಯಾಗುತ್ತೆ. ಮಹಾಲಕ್ಷ್ಮಿ ಮನೆಯಲ್ಲಿ ಸಂತೃಪ್ತಿಯಾಗಿ ಇರ್ತಾಳೆ ಅಂತಲೇ ಹೇಳಬಹುದು. ಇನ್ನು ಮುಖ್ಯವಾಗಿ ಗುರುವಾರದ ದಿನ ಯಾರಿಗೂ ಕೂಡ ಸಾಲವನ್ನು ಕೊಡಬಾರ್ದು ಮತ್ತು ಸಾಲವನ್ನು ತೆಗೆದುಕೊಳ್ಬಾರ್ದು. ಇದರಿಂದಾಗಿ ಒಂದು ವೇಳೆ ಈ ರೀತಿಯಾಗಿ ಮಾಡಿದ್ರೆ ಜಾತಕದಲ್ಲಿ ರಾಹು ಕೇತುಗಳು ಬಲಿಷ್ಠರಾಗುತ್ತಾರೆ, ಮನೆಯಲ್ಲಿ ದಾರಿದ್ರ್ಯ ಉಂಟಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಸ್ನೇಹಿತರೆ, ಈ ಕೆಲವೊಂದು ನಿಯಮಗಳನ್ನು ನೀವು ಪಾಲಿಸ್ತಾ ಬಂದರೆ ಈ ಚಿಕ್ಕ ಚಿಕ್ಕ ಪರಿಹಾರಗಳಿಂದ ಅದ್ಭುತವಾದ ಒಂದು ಚಮತ್ಕಾರವನ್ನು ನೀವು ನೋಡ್ಬೋದು. ಹೀಗಾಗಿ ಈ ನಿಯಮಗಳನ್ನು ಪ್ರತಿಯೊಬ್ಬರೂ ಪಾಲಿಸಬಹುದು, ಪ್ರತಿಯೊಬ್ಬರೂ ಈ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ಗುರುವಾರ ನಾವು ಮಾಡುವಂತಹ ಈ ಚಿಕ್ಕ ಪರಿಹಾರಗಳು ನಮಗೆ ಅತ್ಯದ್ಭುತವಾದ ಬದಲಾವಣೆಯನ್ನು ನೀಡುತ್ತೆ. ಸೊ ಸ್ನೇಹಿತರೆ, ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. Bye. Thanks for watching.